ಅಲ್ಲ ಸರ್, ನಾಯಕರುಗಳಿಗೆ ಸೈದ್ಧಾಂತಿಕ ಸ್ಪಷ್ಟತೆ ಇಲ್ಲದಿದ್ರೆ ನೀವು ಕಾರ್ಯಕ್ರಮಕ್ಕೆ ಕಾರ್ಯಕರ್ತರಿಗೆ ಹೆಂಗೆ ಹೇಳ್ತೀರಿ, ಏನು ಮಾಡ್ತೀರಿ?
ಅದು ಅದು ಈ ಅದೆಲ್ಲ ಬೆಳಗಾಂ ರಾಜಕಾರಣದಿಂದ ಇಷ್ಟೆಲ್ಲ ಅವಾಂತರಗಳಾಗ್ತಾ ಇದೆ.
ಇನ್ನೊಂದು, ನನ್ನ ಶಾಸಕರ ಬೆಂಬಲನೇ ಬೇಕಿಲ್ಲ ಅಂತ ಅನ್ನೋದು. ಸೊ ಇವು ಇವು ಏನನ್ನು ಹೇಳ್ತವೆ ಅಂತ
ನಮಗೆ ಲೋಕಸಭೆಯಲ್ಲಿ ಜನ ಬುದ್ಧಿ ಕಲಿಸಿದ್ದಾರೆ. ಪ್ರಪಂಚ ತಲೆಕೆಳಗಾದ್ರೂ ಆ ಒಂದು ಜಾತಿ ಗಣತಿಯನ್ನು ನಾವು ಮಾಡ್ತೇವೆ. ಅಲ್ಲ, ಇದು ಸಿದ್ದರಾಮಯ್ಯನವ್ರ ಪ್ರಶ್ನೆ ಅಲ್ಲ,
ಅಲ್ಲ ಅಲ್ಲ ಸರಿ ಸರ್, ಅವರು ಅವರು ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಅವ್ರಿಗೆ ಹೇಳ್ತಿದ್ದೀನಿ.
ಸಿದ್ದರಾಮಯ್ಯನವ್ರ ಪ್ರಶ್ನೆ ಪ್ರಶ್ನೆ ಅಲ್ಲ. ನಾವು ಐವತ್ತೈವತ್ತು ವರ್ಷ ಈ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಕೊಂಡ್ ಬಂದಿರೋರು ವಿದ್ಯಾರ್ಥಿ ದೆಸೆಯಿಂದ. ಕಾಂಗ್ರೆಸ್ ಪಕ್ಷದ ಪ್ರಶ್ನೆ ಇದು. ನಾವು ಅದಕ್ಕೆ ಪುರ್ಸೊತ್ತಿಲ್ಲ ನಮಗೆ. ಬರೀ ನಾವು ಗ್ಯಾರಂಟಿನಲ್ಲಿ ಗ್ಯಾರಂಟಿನಲ್ಲಿ ಬಿದ್ದುಬಿಟ್ಟಿದ್ದೀವಿ. ಗ್ಯಾರಂಟಿ ನಿಮಗೆ ಚುನಾವಣೆ ಗೆಲ್ಲಿಸೋದಿಲ್ಲ. ಆಂತರಿಕ ರಾಜಕಾರಣದಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಇರ್ಬೋದು, ಬಿ ಕೆ ಶಿವಕುಮಾರ್ ಇರ್ಬೋದು, ಪರಮೇಶ್ವರ್ ಇರ್ಬೋದು. ಯಾಕಂತ ಹೇಳಿದ್ರೆ
ನಮಸ್ಕಾರ, ನಾನು ಧರಣೇಶ್ ಬೂಕನಕೆರೆ, Vartha Bharati ಯ ವೀಕ್ಷಕರಿಗೆ ಈ ಸಂದರ್ಶನಕ್ಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ರಾಜ್ಯ ಕಾಂಗ್ರೆಸ್ನ ಹಿರಿಯ ನಾಯಕರು, ವಿಧಾನ ಪರಿಷತ್ನ ಸದಸ್ಯರು ಮತ್ತು ಆಲ್ ಇಂಡಿಯಾ ಲೆವೆಲಲ್ಲಿ ಬಹಳ ಕೆಲಸ ಮಾಡಿರುವಂತಹ ಬಿ ಕೆ ಹರಿಪ್ರಸಾದ್ ಅವ್ರ ಜೊತೆ ಮಾತಾಡ್ತೀನಿ. ಮುಖ್ಯವಾಗಿ ರಾಜ್ಯದಲ್ಲಿ ನಡೀತಿರುವಂತಹ ಜಾತಿ ಜನಗಣತಿ ವಿಷಯದ ಬಗ್ಗೆ ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂತಂದರೆ, Vartha Bharati ಯನ್ನು ಬೆಂಬಲಿಸುವ ದೃಷ್ಟಿಯಿಂದ Vartha Bharati ಯ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಈ ವೆಬ್ ಪೇಜ್ಗಳನ್ನು ಏನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಮುಖ್ಯವಾಗಿ ಜಾತಿ ಜನಗಣತಿ ವಿಷಯದ ಬಗ್ಗೆ ರಾಜ್ಯದಲ್ಲಿ ಭಾಳ ಚರ್ಚೆ ಆಗ್ತಿದೆ. ಸ್ವತಃ ಮುಖ್ಯಮಂತ್ರಿಗಳು ಮುಂದಿನ ಕ್ಯಾಬಿನೆಟನ್ನು ತರ್ತೀನಿ ಅಂತಂದರು, ತರಲಿಲ್ಲ, ಮತ್ತೆ ಮುಂದೋಗಿದೆ. ಹಾಗಾಗಿ ಇದು ಆಗುತ್ತೋ ಇಲ್ವೋ ಅನ್ನುವಂಥ ಅನುಮಾನ ಇದೆ. ಸೊ ಕಾಂಗ್ರೆಸ್ ಪಾರ್ಟಿಯ ನಿಲುವು ಏನು, ಯಾಕೆ ತಡ ಆಗ್ತಿದೆ?
ಜಾತಿ ಗಣತಿ ಬಗ್ಗೆ ಯಾರಿಗೂ ಸಹ ಯಾವುದೇ ರೀತಿಯ ಸಂದೇಹ, ಅನುಮಾನ ಬೇಕಾಗಿಲ್ಲ. ರಾಜ್ಯ ಕಾಂಗ್ರೆಸ್ ಕಾ ರಾಜ್ಯದಲ್ಲಿ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ನಾವು ಜಾತಿ ಗಣತಿ ತಂದು ಆದ ಅದರ ಮೇಲೆ ಆಧಾರ ಅದನ್ನು ಆಧಾರವಾಗಿಟ್ಕೊಂಡು ಎಲ್ಲ ಸಮುದಾಯಕ್ಕೂ ಸಹ ಕಲ್ಯಾಣ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿದ್ದಂಥ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಸಮಯದಿಂದಲೂ ಸಹ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಜಾತಿ ಗಣತಿಯನ್ನು ಮಾಡ್ತೇವೆ ಅಂತ ಹೇಳಿ. ಜಾತಿ ಗಣತಿಯನ್ನು ಮಾಡೋದು ಯಾರಿಗಾದರೂ ಸಣ್ಣವರು ದೊಡ್ಡವರು ಮಾಡೋದು ಪ್ರಶ್ನೆ ಅಲ್ಲ. ಸರ್ಕಾರದ ಕಾರ್ಯಕ್ರಮಗಳನ್ನ ರೂಪಿಸಬೇಕಾದ್ರೆ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಹಣ ಕೊಡಬೇಕು ಅಂತ ನಿರ್ಧಾರ ಮಾಡಲಿಕ್ಕೋಸ್ಕರ ಮಾಡ್ತಾ ಇದೆ. ಯಾಕಂದರೆ ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ, ಜನಸಾಮಾನ್ಯರು ಕಟ್ತಕ್ಕಂಥ ತೆರಿಗೆ ಹಣ ಎಲ್ರಿಗೂ ಸರಿಸಮಾನವಾಗಿ ಹಂಚಿಕೆ ಆಗ್ತಾ ಇಲ್ಲ. ಸಂವಿಧಾನದಲ್ಲಿ ಅಡಿಯಲ್ಲಿ ಸರಿಸಮಾನವಾಗಿ ಹಂಚಿಕೆ ಆಗಬೇಕಾಗಿರ್ತಕ್ಕಂಥದ್ದು ಸಂವಿಧಾನದಲ್ಲೇ ಇದೆ. ಆದರೆ ಸರಿಸಮಾನವಾಗಿ ಹಂಚಿಕೆ ಆಗಬೇಕಾದ್ರೆ ಅದಕ್ಕೆ ಫುಲ್ ಡೇಟಾ ಬೇಕು, ದತ್ತಾಂಶಗಳು ಬೇಕಾಗುತ್ತೆ. ಆ ದತ್ತಾಂಶ ಇಲ್ಲದೇ ಇರೋ ಕಾರಣಕ್ಕೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಯಾರಿಗೂ ಸಹ ಸಂದೇಶ ಸಂದೇಹ ಬೇಕಾಗಿಲ್ಲ.
ಪ್ರಪಂಚ ತಲೆಕೆಳಗ ಬಂದೆ, ಪ್ರಪಂಚ ತಲೆಕೆಳಗಾದ್ರೂ ಆ ಒಂದು ಜಾತಿ ಗಣತಿಯನ್ನು ನಾವು ಮಾಡ್ತೇವೆ.
ಅಲ್ಲ ಸರ್, ಯಾಕೆ ಅನುಮಾನ ಬರ್ತಿದೆ ಅಂತಂದರೆ ಸರ್, ಇದು ನೀವು ಹೇಳಿದ್ರಲ್ಲ ಒಂದು ಪೇಪರ್ ಹೆಡ್ಡಿಂಗ್ ಸರಿ, ಪ್ರಪಂಚ ತಲೆ ಕೆಳಗಾದರೂ ಜಾತಿ ವರದಿ ಜಾತಿ ಗಣತಿ ವರದಿಯನ್ನು ಜಾರಿ ಮಾಡಿ ಮಾಡ್ತೀನಿ ಅಂತ. ಹಿಂದೆ ಇದೇ ರೀತಿ ನೀವು ಸರ್ಕಾರ ಬಿದ್ದೋದ್ರೂ ಚಿಂತೆ ಇಲ್ಲ, ಜಾತಿ ಜನಗಣತಿ ವರದಿ ಜಾರಿ ಮಾಡ್ತೀವಿ ಅಂತ ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಆದರೆ ಜಾರಿ ಆಗ್ತಿಲ್ಲ. ಪದೇ ಪದೇ ಮೂರು ಸಲ ಕ್ಯಾಬಿನೆಟ್ಗೆ ವಿಷಯವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿ ಮುಂದೂಡಿದ್ದಾರೆ. ಈಗ ಮುಂದಿನ ಕ್ಯಾಬಿನೆಟಲ್ಲಿ ತಗೊಳ್ತಾರೋ ಇಲ್ವೋ ಇನ್ನೂವರು ಖಚಿತ ಇಲ್ಲ ಅದ್ರ ಬಗ್ಗೆ.
ಕ್ಯಾಬಿನೆಟ್ಟಲ್ಲಿ ಏನಾಗುತ್ತೆ ಆಗೋದಿಲ್ಲ ಅದು ನನಗೆ ಮಾಹಿತಿ ಇಲ್ಲ. ಊಹಾಪೋಹಗಳನ್ನ ನಾನು ಕೇಳ್ತಕ್ಕಂಥದ್ದು. ಮುಖ್ಯಮಂತ್ರಿಗಳ ಜವಾಬ್ದಾರಿ ಇದೆ, ಅವ್ರು ಮಾಡಬೇಕಷ್ಟೇ. ಯಾವತ್ತು ಮಾಡ್ತಾರೆ ಅನ್ನೋದು ಸ್ವಲ್ಪ ಕಾದು ನೋಡ್ತೀವಿ. ಆಮೇಲೆ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ.
ಸರ್, ಖಂಡಿತ ಮುಖ್ಯಮಂತ್ರಿಯವರು ಅವ್ರ ಜವಾಬ್ದಾರಿ ಜೊತೆಗೆ ರಾಜ್ಯದ ಏನು ಭಾಳಷ್ಟು ಜನ ಅವ್ರ ಮೇಲೆ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಜಾತಿ ಜನಗಣತಿ ವರದಿಯನ್ನು ಜಾತಿ ಮಾ ಜಾರಿ ಮಾಡೇ ಮಾಡ್ತಾರೆ, ಇವ್ರಿಗೆ ಆ ಥರದ್ದೊಂದು ಕಮಿಟ್ಮೆಂಟ್ ಇದೆ ಅಂತ. ಮತ್ತು ಕಳೆದ ಚು ಲೋಕಸಭಾ ಚುನಾವಣೆಯಲ್ಲಿರ್ಬೋದು, ವಿಧಾನಸಭಾ ಚುನಾವಣೆಯಲ್ಲಿ, ಇತ್ತೀಚಿನ ಉಪ ಚುನಾವಣೆಗಳಲ್ಲಿ ಜನ ಆ ಕಾರಣಕ್ಕೋಸ್ಕರ ಅವರನ್ನು ಬೆಂಬಲಿಸಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯನ್ನು ಬೆಂಬಲಿಸಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಬೆಂಬಲ ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ನೀವು ಪದೇ ಪದೇ ಮುಂದೂಡ್ತಿದ್ದಾರೆ ಅಂತಂದರೆ ಹಾಂ ಓಕೆ
ಉಪ್ ಉಪ್ ಉಪಚುನಾವಣೆ ಬಿಟ್ಬಿಡಿ, ಲೋಕಸಭೆಯಲ್ಲಿ ಭಾಳ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ನೀವು ನಿಮ್ಮ ಪ್ರಣಾಳಿಕೆಯಲ್ಲಿ ಬಂದಿರತಕ್ಕಂಥದ್ದು ಅನುಷ್ಠಾನಕ್ಕೆ ತರಲಿಲ್ಲ ಅಂದರೆ ನಾವು ನಿಮ್ಮ ಜೊತೆ ಇಲ್ಲ ಅನ್ನೋದಕ್ಕೆ ಆ ನಂಬರ್ ಕಮ್ಮಿ ಆಗಿರೋದು.
ಹ್ಞೂ
ನಾವು ಪ್ರಣಾಳಿಕೆಯಲ್ಲಿ ಏನೇನು ಹೇಳಿದ್ವಿ, ಭೂ ಸುಧಾರಣೆ ಕಾನೂನು ಏನು ತಂದಿದ್ವಿ, ಬಿ ಜೆ ಪಿಯವ್ರು ತಂದಿದ್ದರು, ಅದನ್ನು ವಾಪಸ್ ಮಾಡ್ತೀವಿ ಅದು ಮಾಡಿಲ್ಲ.
Seventeen B
Seventy nine
ಹ್ಞೂ ಹ್ಞೂ ಸೆವೆಂಟೀನ್ ಬಿ
seventy nine B ಅದು ಬಿಟ್ಟು ಮತಾಂತರ ಕಾಯ್ದೆ ಭಾರತೀಯ ಜನತಾ ಪಾರ್ಟಿಯವರು ಕೋಮುವಾದಿ ಈ ತಂತ್ರವನ್ನು ಮಾಡಿ ಸಂವಿಧಾನದ ವಿರುದ್ಧವಾಗಿ ನಿರ್ಣಯ ಅಂತ ಅದನ್ನು ವಾಪಸ್ ತೆಗಿತಿ ಅಂತ ತಗೊಂಡಿಲ್ಲ. ರಾಷ್ಟ್ರೀಯ ಶಿಕ್ಷಣ ನೀತಿ ಬಗ್ಗೆ ನಮ್ಮ ತೀರ್ಮಾನ ರಾಷ್ಟ್ರ ರಾಜ್ಯ ಶಿಕ್ಷಣ ನೀತಿ ಮಾಡಿದ್ರೂ ಸಹ ಆರ್ ಎಸ್ ಎಸ್ನವರು ಎಲ್ಲೆಲ್ಲಿ ಬೇಕು ಅಲ್ಲೇ ಇದ್ದಾರೆ. ಜಾತಿ ಗಣತಿ, ಇವು ನಾಲ್ಕು ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ ನಾವು ಜನಗಳಿಗೆ ಸ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದು ಅದು ಶೀರ್ಷಿಕೆ ಅಡಿಯಲ್ಲಿ ಇವೆಲ್ಲ ತಗೊಂಬಂದಿದ್ವಿ. ನಾವು ಅದನ್ನು ಮಾಡಿಲ್ಲ. ಅದಕ್ಕೆ ನಮಗೆ ಲೋಕಸಭೆಯಲ್ಲಿ ಜನ ಬುದ್ಧಿ ಕಲಿಸಿದ್ದಾರೆ. ಅದನ್ನು ತಿಳ್ಕೊಂಡು ಮಾಡಬೇಕು ವಿನಃ ಈ ಉಪಚುನಾವಣೆಗಳಲ್ಲಿ ನಮಗೆ ಫಲಿತಾಂಶ ಬಂದಿದೆ, ಅದು ಯಾವ ರೀತಿ ಬರುತ್ತೆ ಹೋಗುತ್ತೆ ಅದು ಬೇರೆ. ಲೋಕಸಭೆ, ವಿಧಾನಸಭೆ ಮತ್ತು ಲೋಕಸಭೆ ಬಂದ ನೀವು ವ್ಯತ್ಯಾಸವನ್ನು ನೋಡಿದಾಗ ಎಲ್ಲೋ ಸರಿ ಬಂದ. ಯಾಕಂದರೆ ನಾವು ಇಪ್ಪತ್ತು ಸೀಟ್ ಗೆಲ್ಲಬೇಕಾಗಿತ್ತು,
ಹ್ಞೂ
ಯಾಕೆ ಕಡಿಮೆ ಆಯಿತು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ ನಾವು.
ಹಳೆ ಮೈಸೂರಲ್ಲಿ ಸಂಪೂರ್ಣವಾಗಿ ನಿರ್ನಾಮ ಆಗೋಯಿತು. ಬಾಂಬೆ Karnataka ದಲ್ಲಿ ಸಂಪೂರ್ಣ ನಿರ್ನಾಮ, ಕಿತ್ತೂರು Karnataka ದಲ್ಲಿ.
ಓಕೆ ಸರ್, ನಿಮ್ಮ ಮಾತಿಗೆ ಬರೋದಾದರೆ ನೀವು ಹೇಳ್ದಂಗೆ ಜನ ಜನ ಕೂಡ ಆ ಥರದ್ದೊಂದು ಸಂದೇಶ ಕೊಟ್ಟಿದ್ದಾರೆ, ನೀವು ಮಾಡಿ, ನೀವು ಹೇಳ್ದಂಗೆ ನಡ್ಕೊಳ್ಳಿ ಅಂತ ಜನ ಕೂಡ ಸಂದೇಶ ಕೊಟ್ಟಿದ್ದಾರೆ.
ಹೌದು ಹೌದು.
ಮತ್ತು ನನ್ನ ಪ್ರಕಾರ ಪರಿಸ್ಥಿತಿಗಳು ಪೂರಕವಾಗಿದ್ದಾವೆ. ಏನು ನಮ್ಮ ನಿಮ್ಗೆ ನಂಬರ್ ಸಮಸ್ಯೆ ಇಲ್ಲ, ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿಯವರು ಜಾತಿ ಜನಗಣತಿ ವರದಿ ಪರ ಇದ್ದಾರೆ, ನೀವು ಮ್ಯಾನಿಫೆಸ್ಟೋಲ್ಲೇ ಹೇಳಿದಿರಿ, ನಾಳೆ ಯಾರು ಕೇಳಿದ್ರು ಕೂಡ ಏ ಹೇಳಿದ್ವಪ್ಪ ನಾವು ಮ್ಯಾನಿಫೆಸ್ಟೋಲ್ಲಿ ಅನ್ನುವಂತಹ ಒಂದು ನಿಮಗೆ ಆ ಒಂದು ರಕ್ಷಾ ಕವಚ ಇದೆ. ಇಷ್ಟೆಲ್ಲ ಇದ್ದರೂ ನೀವು ಜಾತಿ ಜನಗಣತಿ ವರದಿ ಜಾತಿ ಜಾರಿ ಮಾಡ್ತಿಲ್ಲ ಅಂದಾಗ ಆಬ್ವಿಯಸ್ಲಿ ಜನಕ್ಕೆ ಒಂದು ಅನುಮಾನ ಬರುತ್ತೆ, ಇವ್ರು ಮಾಡ್ತಾರೋ ಇಲ್ವೋ ಅಂತ.
ಈಗ ಯಾರು ವಿರುದ್ಧ ಮಾಡ್ತಾರೆ, ಯಾರು ಪರ ಮಾಡ್ತಾರೆ ಅನ್ನೋ ಪ್ರಶ್ನೆ ಬರೋಲ್ಲ ಇಲ್ಲಿ. ಜವಾಬ್ದಾರಿ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವ್ರ ಮೇಲೆ. ಅವರು ಕ್ಯಾಬಿನೆಟಿಗೆ ತರಲಿ, ಯಾರ್ಯಾರು ವಿರುದ್ಧ ಮಾಡ್ತಾರೆ ಅನ್ನೋ ಹೊರಗಡೆ ಬಂದೇ ಬರುತ್ತೆ.
ಹ್ಞೂ
ಹಾಗೆ ದೂದ್ ಕ ದೂದ್ ಪಾನಿ ಕ ಪಾನಿ ಅಂತಾರೆ ನೋಡಿ ಹಿಂದಿನಲ್ಲಿ, ಯಾರು ವಿರುದ್ಧ ಇದ್ದಾರೆ ಪರ ಇದ್ದಾರೆ ಅಂತ ಗೊತ್ತಾಗಲಿ, ಆಮೇಲೆ ನಡೀಲಿ. ಅದಕ್ಕೆ ನಾನು ಹೇಳಿದ್ದು,
ಸರ್, ನಾನು ಹ್ಞೂ
ಸರ್ಕಾರಕ್ಕೆ ತೊಂದರೆ ಆಗೋದಿದ್ರೇನು ಆಗಲಿ, ನಾವು ಕೊಟ್ಟಂತೆ ನಡ್ಕೊಂಡು ನಡ್ಕೋಬೇಕು. ಅದರಲ್ಲೂ ಸಹ ಈ ದುರ್ಬಲ ವರ್ಗದವ್ರಿಗೆ ಒಂದು ಒಂದು ಆಶಾಭಾವನೆ ಇತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಿದ್ದಾಗ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಿದ್ದಾಗ ಏನೋ ಒಳ್ಳೇದಾಗುತ್ತೆ ಅಂತ ಹೇಳಿ, ಅದಾಗುತ್ತೋ ಇಲ್ವೋ ಆಗ ಆಗೋಗಲಿ.
ಖಂಡಿತ ಈಗಲೂ ಇದೆ ಸರ್.
ಯಾಕಂದರೆ ಎರಡು ವರ್ಷ ಭಾಳ ದೊಡ್ಡ ಸಮಯ ಅದು. ಬಂದ ತಕ್ಷಣವೇ ನಿರ್ಣಯಗಳು ತೆಗೆದುಕೊಳ್ಬೇಕಾಗುತ್ತೆ. ನಾವು ಅದಕ್ಕೆ ಪುರ್ಸೊತ್ತಿಲ್ಲ ನಮಗೆ. ಬರೀ ನಾವು ಗ್ಯಾರಂಟಿನಲ್ಲಿ ಗ್ಯಾರಂಟಿನಲ್ಲಿ ಬಿದ್ದುಬಿಟ್ಟಿದ್ದೀವಿ. ಗ್ಯಾರಂಟಿ ನಿಮಗೆ ಚುನಾವಣೆ ಗೆಲ್ಲಿಸೋದಿಲ್ಲ. ಹೋದ ಬ ಹೋದ ಬಾರಿ ನಮ್ಮ ಪ್ರಣಾಳಿಕೆ ಶೀರ್ಷಿಕೆ ನೋಡಿ, ಸರ್ವ ಜನಾಂಗದ ಶಾಂತಿಯ ತೋಟ. ಆ ಶೀರ್ಷಿಕೆಯನ್ನು ಅನುಸರಿಸಿ ನಾವೆಲ್ಲ ಗೆದ್ದಿರ್ತಕ್ಕಂಥದ್ದು. ಗ್ಯಾರಂಟಿ ಎಲ್ಲ ಲೆಕ್ಕ ಬೇರೆ, ಪಾರ್ಲಿಮೆಂಟಲ್ಲೂ ಬರಬೇಕಾಗಿತ್ತು, ಅದೇ ಗ್ಯಾರಂಟಿ ಇತ್ತು. ಅವೆಲ್ಲ ಸುಳ್ಳು. ಆದ್ದರಿಂದ ಏನು ಭರವಸೆ ಕೊಟ್ಟಿದ್ದೀವಿ ಅದನ್ನು ಅನುಷ್ಠಾನಕ್ಕೆ ತರಬೇಕು. ಆ ಒತ್ತಡ ನಾವು ಸದಾ ಸರ್ಕಾರದ ಮೇಲೆ ಮಾಡ್ತಾನೆ ಇರ್ತೀವಿ.
ಸರ್, ನಾನು ಆ್ಯಕ್ಚುಲಿ ಹಿಂದೆ ಕೂಡ ಈ ಮಾತು ಹೇಳಿದ್ದೆ, ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡಿದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೀರೋ ಆಗ್ತಾರೆ, ಮಾಡಲಿಲ್ಲ ಅಂದರೆ ಡೆಫಿನೆಟ್ಲಿ ಅವ್ರು ಖಳನಾಯಕ ಕೂಡ ಆಗ್ತಾರೆ ಅಂತ.
ಅಲ್ಲ, ಇದು ಸಿದ್ದರಾಮಯ್ಯನವ್ರ ಪ್ರಶ್ನೆ ಅಲ್ಲ,
ಅಲ್ಲಲ್ಲ ಸರಿ ಸರ್, ಅವರು ಅವರು ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಅವ್ರಿಗೆ ಹೇಳ್ತಿದ್ದೀನಿ.
ಸಿದ್ದರಾಮಯ್ಯನವ್ರ ಪ್ರಶ್ನೆ ಪ್ರಶ್ನೆ ಅಲ್ಲ. ನಾವು ಐವತ್ತೈವತ್ತು ವರ್ಷ ಈ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಕೊಂಡು ಬಂದಿರೋರು ವಿದ್ಯಾರ್ಥಿ ದೆಸೆಯಿಂದ. ಕಾಂಗ್ರೆಸ್ ಪಕ್ಷದ ಪ್ರಶ್ನೆ ಇದು.
ಎಸ್
ಅದನ್ನು ಆಗಲೇಬೇಕು. ಅದು ಯಾವುದೇ ಕಾರಣಕ್ಕಾಗಲಿ ಜಾತಿ ಗಣತಿ ಜಾರಿಗೆ ತರಬೇಕು.
ಓಕೆ ಸರ್, ನಾನೀಗ ನೆಕ್ಸ್ಟ್ ಸಬ್ಜೆಕ್ಟ್ಗೆ ಹೋಗ್ತೀನಿ. ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಭಾಳ ಗೊಂದಲದ ಪರಿಸ್ಥಿತಿ ಕಾಣಿಸ್ತಾ ಇದೆ. ಅಧ್ಯಕ್ಷ ಬದಲಾವಣೆಗೆ ಸಂಬಂಧಪಟ್ಟಂತೆ ಏನೇನೋ ಚರ್ಚೆಗಳಾಗ್ತಿದ್ದಾವೆ. ನಿಮ್ಮ ಹೈಕಮಾಂಡ್ ನಾಯಕರು ಅಂದರೆ ಯಾವುದೇ ರಾಜ್ಯಕ್ಕೆ ಉಸ್ತುವಾರಿ ಯಾರಿರ್ತಾರೆ, ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಅವರೇ ತಾನೇ ಹೈಕಮಾಂಡು. ಅವರೇ ಬಂದು ಹೇಳಿದ್ದಾರೆ, ನೀವು ಏನೋ ಓಪನ್ ಆಗಿ ಮೀಡಿಯಾಗಳಿಗೆ ಮಾತಾಡಬೇಡಿ, ಏನೇ ಇಶ್ಯೂ ಇದ್ದರೂ ಫಸ್ಟ್ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡೋಣ ಅಂತ. ಅದಾದಮೇಲೂ ಕೂಡ ಮುಖ್ಯವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಅದೇ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಪಕ್ಷದ ಮೇಲೆ?
ಉಸ್ತುವಾರಿ ಅನ್ನಿಸ್ಕೊಂಡವರು ಫೆಸಿಲಿಟೇಟರ್ಸ್ ಅಂತಾರೆ ಇಂಗ್ಲೀಷಲ್ಲಿ.
ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ವಾಹನ. ಹೈಕಮಾಂಡ್ ಅಂತಕ್ಕಂಥದ್ದು ಎ I ಸಿನಲ್ಲಿರ್ತಕ್ಕಂಥ ಎ I C C ಅಧ್ಯಕ್ಷರು. ಎ I C C X ಅಧ್ಯಕ್ಷರು ನಮ್ಮವರೇ ಆಗಿರೋದ್ರಿಂದ ನಾವೇನು ಹೇಳಲಿಕ್ಕಾಗೋದಿಲ್ಲ. ಇಲ್ಲಿರ್ತಕ್ಕಂಥ ವಿದ್ಯಮಾನಗಳನ್ನ ಅವ್ರ ಗಮನಕ್ಕೆ ತಂದು ಅವ್ರ ತೀರ್ಮಾನ ತೆಗೆದುಕೊಳ್ಬೇಕು, ಯಾವುದು ಒಳ್ಳೆಯದು ಯಾವುದು ಸರಿ ಅಂತ ಹೇಳಿ. ಈಗ ಆಗಿರ್ತಕ್ಕಂಥದ್ದೇನು, ಕೆಲವು ಆಂತರಿಕ ರಾಜಕಾರಣದಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಪರಮೇಶ್ವರ್ ಇರ್ಬೋದು. ಯಾಕಂತ ಹೇಳಿದ್ರೆ ಬಲಾಢ್ಯರು ಏನಾದರೂ ನೀವು ಡಿನ್ನರು ಲಂಚ್ ಕೊಟ್ಟರೆ ಅವ್ರದ್ದು ಬಗ್ಗೆ ನಿಮ್ಮ ಅಭ್ಯಂತರ ಇಲ್ಲ. ದಲಿತರು ಏನಾದರೂ ಊಟಕ್ಕೆ ಸೇರ್ತೀವಿ ಅಂದರೆ ಅಭ್ಯಂತರ. ಆ ಸಮುದಾಯ ಭಾಳ ಸೆನ್ಸಿಟಿವ್ ಸಮುದಾಯ, ಅದು ಸೂಕ್ಷ್ಮವಾಗಿರ್ತಕ್ಕಂಥ.
ಹ್ಞೂ
ನಮ್ಮವ್ರಿಗೆ ಯಾಕ್ರಿ ಬಿಟ್ಟಿಲ್ಲ ಅಂತ ಕೇಳ್ತಾರೆ. ಹೌದಪ್ಪ ಇದು ಅಂಥೇಳಿ. ಒಂದು ಸತೀಶ್ ಜಾರಕಿಹೊಳಿಗೆ ಏನು ಅಂದರೆ, ಅಲ್ಲಿ ಬೆಳಗಾವಿ ಉಸ್ತುವಾರಿ ಮಂತ್ರಿ ಅವರು ಗಾಂಧಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅವ್ರು ನಮ್ಮನ್ನು ಲೆಕ್ಕಕ್ಕೆ ಇಟ್ಟಿಲ್ಲ ಅನ್ನೋದು ಅವ್ರಿಗೆ ಮನಸ್ಸಲ್ಲಿ ಬೇ ಬೇಸರ ಇದೆ.
ಹೌದು.
ಆದ್ದರಿಂದ ಇವನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಉಸ್ತುವಾರಿಯವರು ಬಗೆ ಬಗೆಹರಿಸ್ಬೇಕಾಗಿತ್ತು. ಉಸ್ತುವಾರಿಯವ್ರ ಕೈಲಿ ಆಗಲಿಲ್ಲ ಅಂದರೆ ಇವರು ಅಧ್ಯಕ್ಷರಿಗೆ ಹೇಳಬೇಕಾಯ್ತು ಈ ಸಮಸ್ಯೆ ಇದೆ ಅಂತ ಹೇಳಿ. ಆದ್ದರಿಂದ ಇದು ಬೇಗುದಿ ಇದೆಯಲ್ಲ, ಅದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಅದನ್ನು ನಿಲ್ಲಿಸಬೇಕಾಗಿತ್ತು. ಈಗ ನೀವು ನಿಮ್ಮ ನೀವು ಮಾಡಿರೋ ಸೇವೆ ಅದನ್ನು ನಾವು ಒಪ್ಕೋಬೇಕು, ನಾವು ಮಾಡಿರೋ ಸೇವೆ ನಾವು ಒಪ್ಕೋಬೇಕು. ಇಲ್ಲ ಎಲ್ಲ ನೀವೇ ಮಾಡಿಬಿಟ್ಟಿದ್ದೀರ ಅಂದರೆ ಯಾರು ಒಪ್ಕೊಳ್ತಾರೆ? ಇದು is A collective leadership. ಯಾರು ಒಬ್ಬರ ಕೈಯಲ್ಲಿ ಇಬ್ಬರ ಕೈಯಲ್ಲಿ ಗೆದ್ದಿದ್ದಲ್ಲ, ಎಲ್ಲ ಅವರವರು ಏನು ಶಕ್ತಿ ಅನುಸಾರ ಗೆದ್ದು ಬಂದಿರತಕ್ಕಂಥದ್ದು, ಶ ಪಾರ್ಟಿನ ಕಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಹ ಕಾನ್ಫಿಡೆನ್ಸ್ ತೊಗೊಂಡು ಹೋಗಿ ಮಾಡಬೇಕಾಗುತ್ತೆ. ಅದೆಲ್ಲ ಆ ಬೆಳಗಾಂ ರಾಜಕಾರಣದಿಂದ ಇಷ್ಟೆಲ್ಲ ಅವಾಂತರಗಳಾಗ್ತಾ ಇದೆ.
ಸರ್, ಕಳೆದ ಬಾರಿ ಕೂಡ ಬೆಳಗಾವಿ ರಾಜಕಾರಣಕ್ಕೋಸ್ಕರ ಅಂದರೆ ಅದೊಂದು ಸ್ಟಾರ್ಟಿಂಗ್ ಪಾಯಿಂಟ್, ಒಂದು ಕಂಪನ ಕೇಂದ್ರ, ಅಲ್ಲಿಂದ ಶುರುವಾಯಿತು, ಕಡೆಗೆ ಸರ್ಕಾರ ಬಿದ್ದೋಗುವರೆಗೂ ಹೋಯಿತು. ಈಗಲೂ ಅದೇ ರೀತಿ ಆಗ್ತಿದೆ. ಒಂದು ಇದ್ರ ಬಗ್ಗೆ ಯಾರು ಈಗ ನಾನು ಆವಾಗಲೇ ಹೇಳಿದೆ, ಯಾ ನಾವು ಹೌದು ಕಾಂಗ್ರೆಸ್ ಪಾರ್ಟಿ ಅಂದರೆ ಬರೀ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅಲ್ಲ, ಎಲ್ಲ ಏನು ನೂರಾರು ಜನ ನಾಯಕರಿದ್ದಾರೆ, ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ.
ಕಾರ್ಯಕರ್ತರಿದ್ದಾರೆ. ಹ್ಞೂ
ಆದರೆ ಅವರಿಬ್ಬರು ಡ್ರೈವಿಂಗ್ ಸೀಟಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅವ್ರನ್ನ ಅಡ್ರೆಸ್ ಮಾಡಿ ಮಾತಾಡ್ತಿರ್ತೀವಿ.
ನಿಜ.
ಈಗ ಈ ವಿಷಯದಲ್ಲಿ ನೋಡಿ, ಸಮಸ್ಯೆನ ಯಾರು ಬಗೆಹರಿಸ್ಬೇಕು ಅವರೇ ಸಮಸ್ಯೆನ ಸೃಷ್ಟಿ ಮಾಡ್ತಿದ್ದಾರೆ. For example D K Shivakumar ಅವರು ಬೆಳಗಾವಿಲಿ ಬೇರೆ ಯಾರೋ ಲೀಡರು ಏನಾದರೂ ಮಾಡ್ತಿದ್ರೆ ಹೋಗಿ ಇದೆಲ್ಲ ಯಾವುದು ಸರಿ ಯಾವುದು ಸತ್ ಸತ್ ಏನು ತಪ್ಪು ಅಂತೇಳಿ ಅದನ್ನು ಪರಾಮರ್ಶಿಸಿ ತೀರ್ಮಾನ ತಗೋಬೇಕಿತ್ತು. ಬಟ್ ಈಗ ಅವ್ರ ಕಡೆಯಿಂದನೇ ಹಂಗೆ ಆಗ್ತಿದೆ. ನಾನು ಅದಕ್ಕೆ ಅಂತಿರೋದು, ನೀವು ನಾವಾಗಲೇ ಅಂದ್ವಲ್ಲ, ಸಾವಿರಾರು ಜನ ಕಾರ್ಯಕರ್ತರು, ಲಕ್ಷಾಂತರ ಕಾರ್ಯಕರ್ತರು, ಅವ್ರ ಮೇಲೆ ಏನು ಪರಿಣಾಮ ಬೀರ್ತದೆ? ಕಾಂಗ್ರೆಸ್ ಪಾರ್ಟಿ ಈಗ ಅವ್ರ ಮುಂದೆ ಹೋಗ್ಬೋದು, ಕಾಂಗ್ರೆಸ್ ಪಾರ್ಟಿ ಇರ್ಬೇಕಲ್ಲ.
ಈಗ ಪ್ರದೇಶ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅಂದರೆ ಕಾಂಗ್ರೆಸ್ ಪರಿವಾರದ ಮುಖ್ಯಸ್ಥರು ಅವರು.
ಹ್ಞೂ
ಅವ್ರಿಗೆ ಯಾವುದೇ ರೀತಿಯ ಗುಂಪುಗಾರಿಕೆ ಬೇಕಾಗಿಲ್ಲ, ಬೇಕಾಗೋದೂ ಇಲ್ಲ.
ಏನಾದರೂ ಸಮಸ್ಯೆಗಳಿದ್ದರೆ ಸ್ವತಃ ಸ್ವಾರ್ಥವನ್ನು ತ್ಯಾಗ ಮಾಡಿ ಪ ಪಕ್ಷವನ್ನು ಮುಂದೆ ನಡ್ಸ್ಕೊಂಡು ಹೋಗಬೇಕಾಗತ್ತೆ. ಅದಕ್ಕೆ ಅವ್ರನ್ನ ಅಧ್ಯಕ್ಷರು ಅನ್ನೋದು. ಅವ್ರು ಯಾವುದಾದ್ರು ಒಂದು ಗುಂಪು ಜೊತೆ ಅವರು ಐಡೆಂಟಿಫೈ ಆದರೆ ಅವ್ರನ್ನ ಅಧ್ಯಕ್ಷರು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆಲ್ಲ ಅವಕಾಶಗಳು ಆಗಬಾರ್ದು. ಈ ಬೆಳಗಾವಿ ವಿಚಾರದಿಂದ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ, ಉಲ್ಬಣ ಆಗಿರೋದ್ರಿಂದ ಮುಂದೆ ಇದು ಇಪ್ಪತ್ತೊಂದನೇ ತಾರೀಕು ಆದಮೇಲೆ ಯಾವ ರೀತಿ ತೀರ್ಮಾನ ತಗೊಳ್ತಾರೆ ಅನ್ನೋದು ನೋಡಬೇಕು.
ಸರ್, ಅವ್ರ ಇತ್ತೀಚಿನ ಎರಡು ಸ್ಟೇಟ್ಮೆಂಟ್ಗಳು ನನಗೆ ಭಾಳ ಏನು ವಿಚಿತ್ರ ಅಂತ ಅನಿಸ್ತದೆ. ಜೊತೆಗೆ ರಿಯಲಿ ಥಿಂಕ್ ಮಾಡಬೇಕಾಗಿರುವಂಥ ವಿಷಯ. ಬರೀ ಕಾಂಗ್ರೆಸ್ ಪಾರ್ಟಿ ಅಂತಲ್ಲ, ಯಾರು ಈ ಸಮಾಜದ ಬಗ್ಗೆ, ಇನ್ನೊಂದು ಪಾಲಿಟಿಕ್ಸ್ ಬಗ್ಗೆ, ಮುಂದಿನ ದಿನಗಳ ಬಗ್ಗೆ ಯೋಚನೆ ಮಾಡ್ತಾರೆ, ಎಲ್ಲರೂ ಯೋಚನೆ ಮಾಡಬೇಕು. ಒಂದು, ಅಧಿಕಾರನ ಒದ್ದು ತೆಗೆದುಕೊಳ್ತೀನಿ ಅನ್ನೋದು, ಹ್ಞೂ ಇನ್ನೊಂದು, ನನಗೆ ಶಾಸಕರ ಬೆಂಬಲನೇ ಬೇಕಿಲ್ಲ ಅಂತ ಅನ್ನೋದು. ಸೊ ಇವು ಇವು ಏನನ್ನು ಹೇಳ್ತವೆ ಅಂತ.
ಈಗ ಕೆಲವರು ಕೆಲವು ಭಾಷೆಗಳ ಪ್ರಯೋಗ ಮಾಡುವಾಗ ಅದು ಆಗೋಗುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಹೈಕಮಾಂಡೇ ಅಂತಿಮವಾದ ತೀರ್ಮಾನ. ನಾವು ಹೇಳ್ಕೋಬೋದು ನಮಗೆ ಜಾತಿ ಇದೆ, ಹಣ ಇದೆ ಎಲ್ಲ. ಅದು ಭಾಳಷ್ಟು ಜನ ಅಂಥವರೆಲ್ಲ ಬಂದು ಎಲ್ಲೆಲ್ಲೋ ಹೊರ್ಟೋಗಿದ್ದಾರೆ. ಆದ್ದರಿಂದ ಇತ್ತೀಚೆಗೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ ನಂತರ ಎರಡು ಸಾವಿರದ ಎಂಟರಿಂದ ಈ ಹಣದ ಪ್ರಭಾವ ಜಾಸ್ತಿ ಆಗಿದೆ. ಹಣದ ಪ್ರಭಾವ ಜಾಸ್ತಿ ಆಗಿಬಿಟ್ಟಿದ್ರೆ ವ್ಯಾಪಾರ ವ್ಯವಹಾರ ಮಾಡೋಕ್ಕಾಗೋದಿಲ್ಲ. ಪಕ್ಷದ ಕಾರ್ಯಕ್ರಮ, ಪಕ್ಷದ ಸಿದ್ಧಾಂತ ಮೊನ್ನೆಯೂ ಕೂಡ ಬೆಳಗಾವಿ ಬೆಳಗಾವಿ ಸಿ ಡಬ್ಲ್ಯೂ ಸಿನಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿಯವರು ಹೇಳಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಹ ಹೇಳಿದ್ದಾರೆ. ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವರು ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಬೇಕು ಅಂಥೇಳಿ. ಪಕ್ಷದ ಕಾರ್ಯಕ್ರಮ ಸಿದ್ಧಾಂತವೇ ಮುಖ್ಯ, ನಿಮ್ಮ ಹಣ ಅಲ್ಲ. ನೀವು ಹಣ ಖರ್ಚು ಮಾಡಿದರೆ ನಿಮ್ಮನ್ನು ಯಾರಾದರೂ ಖರ್ಚು ಮಾಡಿ ಹಾಕಿ ಅಂತ ಹೇಳಿದ್ರೆ, ಪಕ್ಷದ ಟಿಕೆಟ್ ಇಲ್ಲದೆ ಇದ್ದರೆ ನೀವು ಹಣ ಹಾಕ್ಬಿಟ್ಟು ಏನು ಪ್ರಯೋಜನ ಆಗುತ್ತೆ?
ಅಲ್ಲ ಸರ್, ಈ ಈ ನೀವು ಈ ವಿಷಯ ಹೇಳಿದ್ದಕ್ಕೆ ನಾನು ಕೇಳ್ತೀನಿ. ಈಗ ಗೆದ್ದು ಬಂದಿರುವಂಥ ನಿಮ್ಮ ನೂರ ಮೂವತ್ತೈದು ಶಾಸಕರ ಪೈಕಿ ಏನು ಎಲ್ಲರೂ ಅವರ ಅರ್ಹತೆ ಆಧಾರದ ಮೇಲೆ ಗೆದ್ದು ಬಂದಿಲ್ಲ, ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೂ ಕೂಡ ಗೆದ್ದು ಬಂದಿದ್ದಾರೆ. ನಾ ಯಾಕೆ ಹೇಳಿದೆ ಅಂದರೆ, ಈಗ ಅವರು ಗ್ಯಾರಂಟಿ ವಿರುದ್ಧ ಮಾತಾಡ್ತಿದ್ದಾರೆ. ಗ್ಯಾರಂಟಿ ಸರಿನೋ ತಪ್ಪು, ಅದು ನಿಮ್ಮ ಪಕ್ಷದ ಕಾರ್ಯಕ್ರಮ, ನೀವು ಏನೋ ಚುನಾವಣೆಗೆ ಮುನ್ನ ಜನಕ್ಕೆ ಭರವಸೆ ಕೊಟ್ಟಿದ್ರಿ, ಜನ ಅದನ್ನು ನಂಬಿದ್ರು, ಓಟ್ ಹಾಕಿದ್ರು. ಈಗ ನಿಮ್ಗೆ ಮತ್ತು ಈ ಎಲ್ಲ ಗ್ಯಾರಂಟಿಗಳು ನೇರವಾಗಿ ಜನರಿಗೆ ತಲುಪ್ತಿದ್ದಾವೆ, ಮಧ್ಯದಲ್ಲಿ ಯಾರು ಮಿಡ್ಲ್ಮನ್ ಇಲ್ಲ. ಶಾಸಕರಿಗೆ ಕಮಿಷನ್ ಕೊಟ್ಟು ಅಥವಾ ಇನ್ನೊಬ್ರು ಯಾರು ಕಮಿಷನ್ ಕೊಟ್ಟು ತಗೋಬೇಕಾಗಿಲ್ಲ. ಆ ಕಾರಣಕ್ಕೂ ಏನೋ ಶಾಸಕರು ವಿರೋಧ ಮಾತಾಡ್ತಿದ್ದಾರೆ. ನೀವು ಹೇಳಿದ್ರಲ್ಲ ಕಾಂಗ್ರೆಸ್ ಪಾರ್ಟಿ ಕಾರ್ಯಕ್ರಮ ಮುಖ್ಯ ಅಂತ, ಇದು ಕಾಂಗ್ರೆಸ್ ಪಾರ್ಟಿ ಕಾರ್ಯಕ್ರಮ, ಬಟ್ ಶಾಸಕರು
ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮೊದಲನೇದು ಮುಖ್ಯ, ಎರಡನೇದು ಕಾರ್ಯಕ್ರಮ.
ಹ್ಞೂ ಕಾರ್ಯಕ್ರಮ
ಕಾಲಕ್ಕೆ ತಕ್ಕಂತೆ ಕಾರ್ಯಕ್ರಮಗಳು ಬದಲಾವಣೆ ಆಗ್ತಾ ಇರುತ್ತೆ, ಸಿದ್ಧಾಂತ ಮಾತ್ರ ಯಾವತ್ತೂ ಬದಲಾವಣೆ ಆಗೋದಿಲ್ಲ.
ಐಡಿಯಾಲಜಿ ಇರುತ್ತೆ.
ಆದ್ದರಿಂದ ಅದಕ್ಕೋಸ್ಕರನೇ ಭಾರತೀಯ ಜನತಾ ಪಾರ್ಟಿಯವರು ಅವರ ಸಿದ್ಧಾಂತ ಇಟ್ಕೊಂಡು ಈ ದೇಶವನ್ನೇ ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಸಹ ಸೈದ್ಧಾಂತಿಕವಾಗಿ ಹೋರಾಟ ಮಾಡ್ತಕ್ಕಂಥದ್ದು ಕಲಿಬೇಕಾಗತ್ತೆ. ಅದು ಭಾರಿ ಕಷ್ಟ ಮುಂದೆ ದಿನಗಳು ಮುಂದಿನ ದಿನಗಳಲ್ಲಿ.
ಅಲ್ಲ ಸರ್, ನಾಯಕರುಗಳಿಗೆ ಸೈದ್ಧಾಂತಿಕ ಸ್ಪಷ್ಟತೆ ಇಲ್ಲದಿದ್ರೆ ನೀವು ಕಾರ್ಯಕ್ರಮಕ್ಕೆ ಕಾರ್ಯಕರ್ತರಿಗೆ ಹೆಂಗೆ ಹೇಳ್ತೀರಿ, ಏನು ಮಾಡ್ತೀರಿ?
ಅದು ಅದು ಈ ಈಗಾಗಲೇ ಬೆಳಗಾ ಬೆಳಗಾವಿ ಸೆಷನ್ನಲ್ಲಿ ಈಗಾಗಲೇ ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸಂಪೂರ್ಣವಾಗಿ ಸಂಘಟನೆಯನ್ನು ಸಂಘಟನೆ ಮಾಡೋದಕ್ಕೋಸ್ಕರನೇ ಇಟ್ಕೊಂಡಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾದು ನೋಡೋಣ.
ಸರ್, ಮತ್ತೊಂದು, ಈ ಕೆಲವು ನಾಯಕರು ನಾವು ಕೆಲಸ ಮಾಡಿದ್ದೀವಿ ಕೂಲಿ ಕೊಡಿ ಅಂತ ಕೇಳ್ತಾರೆ. ಮುಖ್ಯವಾಗಿ ನಿಮ್ಮ ಅಧ್ಯಕ್ಷರು ಏನು ಅವ್ರನ್ನ ಮುಖ್ಯಮಂತ್ರಿ ಮಾಡೋಕ್ಕೆ ಪರಿಗಣಿಸ್ಬೇಕಾಗಿರೋದು ನನ್ನ ಕೆಲಸವನ್ನು ಅಂತ. ಕಾರ್ಯಕರ್ತರು ಕೆಲಸ ಮಾಡಿಲ್ವಾ? ಅವ್ರಿಗೆ ಕೂಲಿ ಕೊಡೋದು ಬೇಡವಾ?
ಈಗ
ನಿಗಮ ಮಂಡಳಿಗಳು ಯಾಕೆ ಖಾಲಿ ಬಿಟ್ಟಿದ್ದೀರಿ? ಅಥವಾ ಬೇರೆ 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 ಕಮಿಷನ್ ಇರ್ಬೋದು, ಇನ್ನೊಂದು ಇರ್ಬೋದು, ಯಾಕೆ ಖಾಲಿ ಬಿಟ್ಟಿದ್ದೀರಿ? ಅವ್ರಿಗೆ ಯಾಕೆ ಅವಕಾಶ ಮಾಡಿಕೊಡ್ತಿಲ್ಲ?
ಈಗ ನೋಡಿ, ಒನ್ ಅಮಾಂಗ್ ಈಕ್ವಲ್ಸ್, ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸರಿಸಮಾನರೇ. ಅವಕಾಶ ಯಾರಿಗೆ ಕೊಡಬೇಕು ಕೊಡಬಾರ್ದು ಅನ್ನೋದು ಅದು ತೀರ್ಮಾನ ಬೇರೆ ಥರ ಆಗುತ್ತೆ. ಕೆಲಸ ಎಲ್ಲರೂ ಮಾಡೇ ಬಂದಿರೋದು,
ಹ್ಞೂ
ಅದಕ್ಕೆ ಮುಖ್ಯಮಂತ್ರಿನೇ ಮಾಡಬೇಕು ಮಂತ್ರಿನೇ ಮಾಡಬೇಕು ಅಂತಲ್ಲ. ಆದ್ದರಿಂದ ಅದು ಜಾಗನೂ ಒಂದೇ ಇರೋದು, ಎರಡು ಎರಡು ಜಾಗ ಇಲ್ಲ, ಎರಡು ಮುಖ್ಯಮಂತ್ರಿ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಅವ್ರ ಹೇಳಿಕೆ ಅವ್ರಿಗೆ ಅನಿಸಿರುತ್ತೆ, ಕೂಲಿ ಕೊಡಿ ಅಥವಾ ನಾವು ಕೆಲಸ ಮಾಡಿದ್ದೀವಿ ಅಂತ ಹೇಳಿ. ಇನ್ನೂ ಇನ್ನೂ ಭಾಳ ಕೆಲಸ ಮಾಡಿರೋರು ಭಾಳ ಜನ ಇದ್ದಾರೆ, ಏನೂ ಆಗದೇ ಇದ್ದಾರೆ.
ಹಾಂ ಹೌದು, ನೀವಿದ್ದೀರಿ, ಏನು ಮಾಡಿದ್ರಿ ಏನು ಹಾಗೆ.
ಅದು ಬಿಟ್ಬಿಡಿ, ನಾವು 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 ಅದು ರೇಸಲ್ಲಿ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರೇ ಇದ್ದಾರೆ, ಮುಖ್ಯಮಂತ್ರಿ ಯಾಕಾಗಲಿಲ್ಲ?
ಹಾಂ
ಅದಕ್ಕೆ ಅವರು ಬೇಸರ ಮಾಡ್ಕೊಂಡಿದ್ದಾರೆ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಡಿದ್ದಾರೆ.
Thank you sir, ಇಷ್ಟೊತ್ತು ಮಾತಾಡಿದಿರಿ ರಾಜ್ಯದ ಬೆಳವಣಿಗೆಗಳ ಬಗ್ಗೆ. ಇಷ್ಟೊತ್ತು ನೋಡಿದರೆ ಬ ರಾಜ್ಯ ರಾಜಕೀಯ ಬೆಳವಣಿಗೆ ಬಗ್ಗೆ ಭಾಳ ಚುಟುಕಾಗಿ ಭಾಳ ಸ್ಪಷ್ಟವಾಗಿ ಬಿ ಕೆ ಹರಿಪ್ರಸಾದ್ ಅವರು ಅವ್ರ ನಿಲುವು, ಪಾರ್ಟಿಯ ನಿಲುವು ಎಲ್ಲವನ್ನು ಹೇಳಿದ್ದಾರೆ. Thank you ಎಲ್ಲ ವೀಕ್ಷಕರಿಗೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.